ನನ್ನ ಹೆದರಿಸ್ತೀರ ನೀವು ಅಧಿಕಾರ ಇದೆ ಅಂತೇಳಿ? ಸಿದ್ದರಾಮಯ್ಯನವರೇ, ಪೊನ್ನಣ್ಣ ನರ ಎಲ್ಲ ಕಿತ್ತಾಕಿ ಲೋಕಾಯುಕ್ತದ್ದು ಎ ಸಿ ಬಿ ಅಂತ ರಚನೆ ಮಾಡ್ಕೊಂಡ್ರಿ. ನಂದು ಇದು ಯಾವುದೋ ಸಾಯಿ ವೆಂಕಟೇಶ್ವರ ಇಟ್ಕೊಂಡಿದ್ದೀರಲ್ಲ, ಇಲ್ಲಿದೆ ನಿಮ್ಮ ಕಾಲದಲ್ಲಿ ಎರಡು ಸಾವಿರದ ಹದಿನೈದು ಇದೆ. ಇಲ್ಲಿ ನೂರ ನೂರೈದು ಅಪ್ಲಿಕೇಶನ್ ಹಾಕಿದಾಗ ಸೆಲೆಕ್ಟ್ ಮಾಡಿದ್ದೀರಲ್ಲ ಬೆಲೆಕೆರೆ ಒಳಗೆ, ಅದನ್ನ ಕದ್ದು ಮಾರಾಟ ಮಾಡಿದ್ರ ಮೇಲೆ ಕೇಸ್ ಇತ್ತಲ್ಲ ಸಿ ಬಿ ಐದು, ಅಂಥವ್ರಿಗೆಲ್ಲ ಕೊಟ್ಟಿದ್ದೀರ ಅಲ್ವಾ ಪರ್ಮಿಷನ್ನು? ಇವತ್ತು ನಡೀತಾ ಇದೆ ಮೈನಿಂಗು. ನನಗೆ ಕೆದಕಿದ್ರೆ ನಾಚಿಕೆ ಆಗಬೇಕು ನಿಮಗೆ. ಇದೇ ಕುಮಾರಸ್ವಾಮಿ ಎರಡು ಸಾವಿರದ ಹದಿನೆಂಟು ಮನಸ್ಸು ಮಾಡಿದರೆ ಇವೆಂಥವ ಕೇಸ್ಗಳಿದ್ವಲ್ಲ, ಇವೆಲ್ಲ ಮುಚ್ಚಾಕಿಸ್ಲಿಕ್ಕೆ ಆಗ್ತಿರ್ಲಿಲ್ವ ನನ್ನ ಕೈಲಿ? ಪಾಪ ಈಗ ಕೆದಿಕೊಂಡು ಕೂತಿದ್ದೀರಲ್ಲ, ಎರಡು ಸಾವಿರದ ಹನ್ನೊಂದು ಹನ್ನೆರಡರದು ಎರಡು ಸೆಕೆಂಡಲ್ಲಿ ಮುಚ್ಚಾಕಿಸ್ಬೋದಾಗಿತ್ತು. ಏನೇನು ಬೇಕೋ ಎ ಸಿ ಬಿ ಮುಖಾಂತರ ನಿಮಗೆ ಬೇಕು ಬೇಕಾದಂಗೆ ಬರ್ಸ್ಕೊಂಡ್ರಿ ಮುಚ್ಚಾಕೊಳ್ಳೋದಕ್ಕೆ ಕೇಸ್ಗಳನ್ನ. ಪೊನ್ನಣ್ಣ, ನಿನ್ನ ಕಾನೂನು ನೀನು ಒಬ್ಬನೇ ಬುದ್ಧಿವಂತ ಅಲ್ಲ, ಭಾಳ ಜನ ಇದ್ದಾರೆ ದೇಶದಲ್ಲಿ. ಏನೇ ನಡೆಸ್ತಾ ಇದ್ದೀರಿ? ನಿನ್ನೆ ರಾತ್ರಿನೂ ಯಾವ್ಯಾವ ಮೀಟಿಂಗ್ ನಡ್ಕೊಂಡು ಮಾಡಿಸಿದ್ರಿ? ಅಲ್ಲಿ ವರದಿ ಕೊಡೋರು ಅವರೇ, ಮುಖ್ಯಮಂತ್ರಿ ಮನೆಯಿಂದಲೇ ಕೊಡ್ತಾರೆ.